ಹಾಯ್ ನಮಸ್ಕಾರ ರೀ. ಉತ್ತರ ಕರ್ನಾಟಕ ರೆಸಿಪಿ ನೋಡಕತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ರೀ. ಇವತ್ತು ಎಗ್ ಬುರ್ಜಿ ಮಾಡೋಣ ಬರ್ರಿ. ಎಗ್ ಬುರ್ಜಿ ಮಾಡಕ್ಕೆ ಏನೇನು ತೊಗೋಬೇಕಂದ್ರೆ ಎಗ್, ಈರುಳ್ಳಿ, ಕೊತ್ತಂಬರಿ, ಟೊಮ್ಯಾಟೊ. ಸಣ್ಣಗೆ ಈರುಳ್ಳಿ ಹೆಚ್ಚಿಟ್ಕೋಬೇಕ್ರಿ. ಈರುಳ್ಳಿ ಜಾಸ್ತಿ ಹಾಕ್ಬೇಕ್ರಿ. ನಂತರ ಒಗ್ಗರಣೆಗೆ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಸಾಸಿವೆ, ನಂತರ ಹೆಚ್ಚಿಟ್ಕೊಂಡ ಎರು ಈರುಳ್ಳಿ, ಕೊತ್ತಂಬರಿ, ಈರುಳ್ಳಿ ಸ್ವಲ್ಪ ಕೆಂಪಾದ ಚಿಟಿಕೆ ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ನಮಗೆ ಖಾರ ಎಷ್ಟು ಬೇಕು ನೋಡ್ರಿ ಅಷ್ಟು ಹಾಕ್ಕೋಬೇಕ್ರಿ. ಹಿಂಗೆ ಉಳ್ಳಾಗಡ್ಡಿ ಒಳಗೆ ನಾವು ಖಾರ ಹಾಕಿ ಕುದ್ಸ್ಕೊಂಡು ಅಂದ್ರೆ ಕಲರ್ ಭಾಳ ಚಂದ ಬರ್ತೈತೆ ರೀ. ನಂತರ ಹೆಚ್ಚಿಟ್ಕೊಂಡು ಟೊಮ್ಯಾಟೊ, ಕೊತ್ತಂಬರಿ ಹಾಕೋದ್ರಿ. ಹಾಕಿ ಮತ್ತು ಚೆಂದಾಗಿ ಕಲಸಿ ಟಮಾಟಿ ಮೆತ್ತಗಾಗೋ ತನಕ ಬಿಡ್ಬೇಕ್ರಿ. ಟಮಾಟಿ ಮೆತ್ತಗಾಗಿಂದ ಎಗ್ನ ಒಡೆದು ಹಾಕೋಬೇಕ್ರಿ. ಸ್ವಲ್ಪ ಕಲಸಿ ಬಿಡ್ಬೇಕ್ರಿ. ಆಮ್ಯಾಗ ಮುಚ್ಚಿಡ್ಬೇಕ್ರಿ. ಈಗ ತೆಗೆದು ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ಎಷ್ಟು ಮಿಕ್ಸ್ ಮಾಡ್ತೀವಲ್ರಿ ಅಷ್ಟು ಚೆಂದಾಗಿ ಉದುರು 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 ಆಗ್ತೈತೆ ರೀ ಅದು ಎಗ್ ಬುರ್ಜಿ.
ಎಲ್ಲ ನೀರು ಬತ್ತಿಸ್ಬೇಕ್ರಿ ಅದನ್ನು ಮುಚ್ಚಿಟ್ಟು. ಮತ್ತೆ ಈಗ ನೀರು ಬತ್ತೈತೆ ನೋಡ್ರಿ. ನಮಗೆ ಬೇಕಾದ ಎಗ್ ಬುರ್ಜಿ ರೆಡಿಯಾಗಿದೆ. ನನ್ನ ಚಾನಲ್ನ ನನ್ನ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಒಳ್ಳೆ ಒಳ್ಳೆ ರೆಸಿಪಿಗಾಗಿ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ, ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ತಿನ್ಬೇಕ್ರಿ, ಮಸ್ತ್ ರುಚಿಯಾಗಿರ್ತೈತೆ ರೀ. ನೀವು ಮಾಡಿ ತಿನ್ನಿರಿ. ನನ್ನ ರು ನನ್ನ ವಿಡಿಯೋ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು ರೀ.